ನಮಸ್ಕಾರ ಸ್ನೇಹಿತರೆ, ಸ್ವರಾಜ್ ಟಾಕ್ಸ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಮೃತ್. ಇಂದಿನ ನಮ್ಮ ಅದ್ಭುತ ಕಾರ್ಯಕ್ರಮದಲ್ಲಿ ನಾವು ದುಬೈನ ರೋಚಕ ಪಯಣದ ಭಾಗ ಮೂರು ಕಥೆ ಪ್ರಾರಂಭಿಸೋಣ ಬನ್ನಿ. ನೋಡಿ, ನೀವು ದುಬೈ ಬಗ್ಗೆ ಓದಿದ್ರೆ, ನೋಡಿದರೆ, ಕೇಳಿದರೆ ಅದೊಂದು ಕಟ್ಟರ್ ಒಂದು ಧಾರ್ಮಿಕ ದೇಶ, ನಿರ್ಬಂಧಗಳ ದೇಶ ಅಂತ ನಾವು ತಿಳ್ಕೊಂಡಿರ್ತೀವಿ. ಆದ್ರೆ ಹೊರಗಿನಿಂದ ಬಂದಿರುವಂತಹ ಜನರ ಮೇಲೆ ಯಾವುದೇ ವಿಶೇಷ ನಿರ್ಬಂಧಗಳು ದುಬೈನಲ್ಲಿ ಇಲ್ಲ. ಕಟ್ಟರ್ಪಂಥಿಯಾಗಿರುವಂತಹ ಮುಸ್ಲಿಮ ದೇಶಗಳ ಮಧ್ಯ ಶೇಖ್ ರಶೀದ್ ದುಬೈಯನ್ನು ವಿಶೇಷವಾಗಿ ನಿರ್ಮಿಸಿದ್ದಾರೆ. ಎಲ್ಲ ದೇಶದ ಜನರು ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಇಲ್ಲಿ ಬರಬಹುದು. ಒಮ್ಮೆ ಬಂದರೆ ಮತ್ತೆ ಮತ್ತೆ ಬರುವ ಆಸೆ ಅವರಿಗಾಗ್ಬೇಕು. ಒಟ್ಟಾರೆ ದುಬೈ ಹೆಚ್ಚೆಚ್ಚು ಹಣ ಗಳಿಸ್ಬೇಕು. ಪೋರ್ಟ್ಸ್ ಮತ್ತು ವ್ಯಾಪಾರ ಕಾರಣದಿಂದ ಜಗತ್ತಿನಾದ್ಯಂತ ಜನರು ದುಬೈಗೆ ಬರ್ಲಿಕ್ಕೆ ಪ್ರಾರಂಭಿಸಿದ್ರು. ಈ ಜನರಿಗೆ ಹೆಚ್ಚು ಸೌಲಭ್ಯಗಳನ್ನು ನೀಡಿದರೆ ಅವರು ದುಬೈನಲ್ಲಿ ಇನ್ನೂ ಹೆಚ್ಚು ಕಾಲಿರುತ್ತಾರೆ. ಇದರಿಂದ ದುಬೈ ಪ್ರವಾಸಿಗರ ಸ್ಥಳವನ್ನಾಗಿ ಮಾರ್ಪಡಿಸಲು ಪ್ರಾರಂಭಿಸಿತು. ಹತ್ತೊಂಬತ್ ನೂರ ಎಂಬತ್ತೈದರಲ್ಲಿ ಅವರು ಎಮಿರೇಟ್ಸ್ ಏರ್ಲೈನ್ಸ್ ಅನ್ನು ಪ್ರಾರಂಭಿಸಿದ್ರು. ಎಮಿರೇಟ್ಸ್ ಏರ್ಲೈನ್ಸ್ ಬಾಕಿ ಏರ್ಲೈನ್ಗಳಕ್ಕಿಂತ ಮುಂದೆ ಹೋಗ್ಲು ಶುರುವಾಯ್ತು. ಕಾರಣ, ದುಬೈ ಸರ್ಕಾರದಿಂದ ಏರ್ಲೈನ್ಸ್ಗಳಿಗೆ ಹೆಚ್ಚುವರಿ ಹಣ ಕೊಡ್ಲಾಗ್ತಿತ್ತು. ಯಾವುದೇ ತೆರಿಗೆಗಳನ್ನು ವಿಧಿಸಲಿಲ್ಲ. ಅವರು ಪಾಕಿಸ್ತಾನದಲ್ಲಿರುವಂತಹ ವಿಮಾನಗಳನ್ನೇ ಖರೀದಿ ಮಾಡಿದ್ರು. ನಂತರ ಪಾಕಿಸ್ತಾನದ ಏರ್ ಬಿಸ್ನೆಸ್ ದುಬೈ ಕಡೆ ತಂದ್ರು. ಇದು ಅವರ ಧೈರ್ಯಶಾಲಿ ಮತ್ತು ಪರಿಣಾಮಕಾರಿಯಾಗಿರುವಂತಹ ನಿರ್ಧಾರಗಳ ಫಲಿತಾಂಶವೇ. ಇಂತಹ ಧೈರ್ಯ ಮತ್ತು ಚಿಂತನೆಗೆ ನಮ್ದೊಂದು ಸಲಾಂ. ದುಬೈನಲ್ಲಿ ದೊಡ್ಡ ದೊಡ್ಡ ಹೋಟೆಲ್ಗಳು ಮತ್ತು ಕಟ್ಟಡಗಳನ್ನು ನಿರ್ಮಿಸಲಾಗ್ತಿತ್ತು. ದುಬೈ ಪ್ರವಾಸಿಗರ ಸ್ಥಳವನ್ನಾಗಿ ಬೆಳೆಯಿತು. ಹತ್ತೊಂಬತ್ ನೂರ ತೊಂಬತ್ತರಲ್ಲಿ ಶೇಖ್ ರಶೀದ್ ಅವರು ಜಗತ್ತಿನಾದ್ಯಂತ ಜನರು ಪ್ರವಾಸಕ್ಕಾಗಿ ದುಬೈ ಬರಲು ಪ್ರೋತ್ಸಾಹಿಸಿದ್ರು. ಆದ್ರೆ ಎಲ್ಲ ಸೌಲಭ್ಯಗಳು ಇದ್ರೂ ಕೂಡ ಹೊರಗಿನಿಂದ ಜನರು ಹೆಚ್ಚು ಬರ್ತಿಲ್ಲ ಅನ್ನುವಂಥ ಸಮಸ್ಯೆ ಅವರಿಗೆ ಗೊತ್ತಾಯಿತು. ಇದಕ್ಕೆ ಅವರು ಪರಿಹಾರ ಹುಡುಕಿದ್ರು. ದುಬೈ ತಮ್ಮ ಪ್ರವಾಸೋದ್ಯಮದಲ್ಲಿ ಮತ್ತೊಂದು ವಿಷಯವನ್ನು ಸೇರಿಸಿದ್ರು. ಅದು ಅಂದರೆ ಗ್ಲಾಮರ್. ಜಗತ್ತಿನಾದ್ಯಂತ ಪ್ರಸಿದ್ಧ ಅಥವಾ ಜನಪ್ರಿಯ ಇರುವಂತಹ ವಿಷಯಗಳನ್ನು, ವಸ್ತುಗಳನ್ನು, ಇಮಾರತುಗಳನ್ನು ದುಬೈಗೆ ತರುವ ಅಥವಾ ನಿರ್ಮಿಸುವ ಕೆಲಸ ದುಬೈನಲ್ಲಿ ಶುರುವಾಯಿತು. ದುಬೈ ಹೆಚ್ಚು ಜನಪ್ರಿಯವಾಯಿತು. ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಬುರ್ಜ್ ಅಲ್ ಅರಬ್ ಹೋಟೆಲ್ ದುಬೈನಲ್ಲಿ ನಿರ್ಮಿಸಿದ್ರು. ನೆನಪಿರ್ಲಿ, ಆ ಸಮಯದಲ್ಲಿ ಜಗತ್ತಿನ ಅತ್ಯಂತ ಎತ್ತರದ ಹೋಟೆಲ್ ಅಂದ್ರೆ ಬುರ್ಜ್ ಅಲ್ ಅರಬ್. ಇದು ಕೃತಕ ಮತ್ತು ವಿಶೇಷ ಅಂದ್ರೆ ಇದು ಕೃತಕ ದ್ವೀಪದ ಮೇಲೆ ನಿರ್ಮಿಸಿರುವಂತಹ ಹೋಟೆಲ್ ಆಗಿತ್ತು. ಆದ್ರೆ ಆ ಸಮಯದಲ್ಲಿ ಶೇಖ್ ರಶೀದ್ ಅವರ ಮರಣವಾಯಿತು ಮತ್ತು ಅವರ ಮಗ Sheikh Mohammed bin Rashid king ಆದರು. ಶೇಖ್ ಮೊಹಮ್ಮದ್ ಅವರ ತಂದೆಯ ಕನಸನ್ನು ಮುಂದುವರೆಸಿದ್ರು. Burj Al Arab hotel December ಒಂದು ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ತೆರೆದರು. ಇದು ಆ ಸಮಯದ ಜಗತ್ತಿನ ಅತ್ಯಂತ ಆಕರ್ಷಕ ಮತ್ತು ದುಬಾರಿ ಹೋಟೆಲ್ಗಳಲ್ಲಿ ಒಂದಾಯಿತು. ಶೇಖ್ ಮೊಹಮ್ಮದ್ ಡ್ಯಾನಿಯಲ್ ಅವರಿಂದ ಬಹಳಷ್ಟು ಪ್ರೇರಣೆ ಪಡೆದಿದ್ರು. ಡ್ಯಾನಿಯಲ್ ಒಬ್ಬ ಅಮೆರಿಕನ್ ಆರ್ಕಿಟೆಕ್ಟ್ ಆಗಿದ್ರು. ಅವರು ಆಧುನಿಕ ಶಿಕಾಗೋವನ್ನು ವಿನ್ಯಾಸಗೊಳಿಸಿದ್ರು. ಡ್ಯಾನಿಯಲ್ ಹೇಳ್ತಾ ಇದ್ರು, ಒಂದು ನಗರವನ್ನು ಜಗತ್ತಿನಲ್ಲಿ ಆದರ್ಶ ಮಾಡಲು ಮಧ್ಯಮ ಮಟ್ಟದ ಯೋಜನೆಗಳಿಂದ ಯಾವುದಕ್ಕೂ ಸಾಧ್ಯವಾಗುವುದಿಲ್ಲ.
ಹೀಗಾಗಿ ಒಂದು ನಗರವನ್ನು ಆದರ್ಶ ಆಧುನಿಕ ಮಾಡಲು ದೊಡ್ಡ ಯೋಜನೆಗಳನ್ನು ತೆಗೆದುಕೊಂಡು ಹೋಗಬೇಕು. ದುಬೈ ಇಂದಿನಂತಹ ಮಹಾನಗರವನ್ನಾಗಿ ಬೆಳೆಯಲು ಶೇಖ್ ರಶೀದ್ ಅವರ ಧೈರ್ಯ, ದೊಡ್ಡ ನಿರ್ಧಾರಗಳು ಕಾರಣ. ಇದರಿಂದನೇ ಇವತ್ತಿನ ದುಬೈ ಅಭಿವೃದ್ಧಿಯಾಗಿದೆ. ನೋಡಿದ್ರ ದುಬೈನ ಬೆಳವಣಿಗೆಯ ಕಥೆ ಹೇಗಿತ್ತು? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಸ್ವರಾಜ್ ಟಾಕ್ಸ್ ಚಾನಲಿಗೆ. ನಾನು ಅಮೃತ, ನಿಮ್ಮೊಡನೆ ಮತ್ತೆ ಭೇಟಿಯಾಗುವೆ. ಧನ್ಯವಾದಗಳು.